ಎಲ್ಲ ಸ್ನೇಹಿತರಿಗೆ ನಾನು ಮೊದಲಿಗೆ ಸ್ವಾಗತವನ್ನು ಕೋರ್ತಾ, ಹಾಗೆ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಕೂಡ ಆಸೀನರಾಗಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ಈ ಪತ್ರಿಕಾಗೋಷ್ಠಿ ಉದ್ದೇಶ ಏನು ಅಂತ ಹೇಳಿದ್ರೆ, ಸುಮಾರು 40 ವರ್ಷಗಳ ರೈತರ ಪರವಾಗಿ ಕಣ್ತೆರೆದು ಅವರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನುವಂಥದ್ದು ನಮ್ಮ ದಲಿತ ಸಂಘರ್ಷ ಸಮಿತಿಯ ಒತ್ತಾಯ ಆಗಿದೆ. ದಲಿತರ ಮೇಲೆ ನಡೆದಂಥ ದೌರ್ಜನ್ಯಗಳಿರ್ಬೋದು, ಬ್ಯಾಕ್ಲಾಗ್ ಹುದ್ದೆಗಳಿಗೋಸ್ಕರ ಒಂದು ದೊಡ್ಡ ಹೋರಾಟವನ್ನೇ ಮಾಡಿ ಇವತ್ತು 16,000 ಜನ ಇಂಜಿನಿಯರ್ಸ್ಗಳು ಇವತ್ತೇನು ರಾಜ್ಯದಲ್ಲಿ ಕೆಲಸ ಮಾಡ್ತಾರೆ, ಅವರು ನಮ್ಮ ಸಂಘಟನೆಯ ಬ್ಯಾಕ್ಲಾಗ್ ಹೋರಾಟದ ಪ್ರತಿಫಲವಾಗಿ ಇವತ್ತು ಅವರು ಸರ್ಕಾರಿ ನೌಕರಿಯನ್ನು ಗಿಟ್ಟಿಸ್ಕೊಂಡು ಇವತ್ತು ಉದ್ಯೋಗದಲ್ಲಿದ್ದಾರೆ. ಮುಂಬಡ್ತಿ ವಿಚಾರ ಇರ್ಬೋದು, ಭೂ ಹೋರಾಟಗಳಿರ್ಬೋದು, ದಲಿತರ ಮೇಲೆ ನಡೆದಂಥ ಅಟ್ರಾಸಿಟೀಸ್ ದೌರ್ಜನ್ಯಗಳಿರ್ಬೋದು, ಹಲವು ಸುಮಾರು 10 ಹಲವು ಹೋರಾಟಗಳಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಮತ್ತು ಹಲವಾರು ಸಾರಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಸರ್ಕಾರದ ಕಣ್ತರಿಸಿ ಹಲವಾರು ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಪರವಾಗಿ ಕಾಯ್ದೆಗಳನ್ನು ತರುವಂಥದ್ದು, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ಗಳನ್ನು ಕೊಡಿಸುವಂಥದ್ದು. ನಾವು ನಮ್ಮ ಮಂಡ್ಯದಲ್ಲಿ ನಮ್ಮ ವೀರಪ್ಪ ಮೊಯ್ಲಿಯವರು ಫಸ್ಟ್ CM ಆಗಿದ್ದಾಗ ದಲಿತ ಹೆಣ್ಮಕ್ಳುಗಳಿಗೆ ಹಾಸ್ಟೆಲೇ ಇರಲಿಲ್ಲ. ನಾವು ಕೇರ್ಪೇಟೆಯಲ್ಲಿ ಒಂದು ಫಂಕ್ಷನ್ ಬಂದಾಗ ಅವ್ರನ್ನ ಅಟ್ಯಾಕ್ ಮಾಡಿ ಅವ್ರನ್ನ ಅಡ್ಡ ಹಾಕಿ ತಡೆದು ಸ್ಪಾಟಲ್ಲಿ ಒಂದು ಮಹಿಳಾ ಹಾಸ್ಟೆಲನ್ನು ನಾವು ಮಂಜೂರು ಮಾಡಿಸಿದ್ವಿ. ಆ ಥರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಅವರಿಗೆ ಶಾಲೆಗಳಿರ್ಬೋದು, ವಸತಿ ನಿಲಯಗಳಿರ್ಬೋದು, ಇಂಥ ಹಲವಾರು ಹೋರಾಟಗಳನ್ನ ನಾವು ಸುಮಾರು 30 ದಶಕಗಳಿಂದ ನಾನು ಸಂಘಟನೆ ಕೆಲಸ ಮಾಡಿದ್ದೇನೆ, ಹೋರಾಟ ಮಾಡ್ಕೊಂಡು ಬಂದಿದ್ದೇನೆ.
ಇವತ್ತು ಸಾಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸುವ ಉದ್ದೇಶವಾಗಿರುವುದು ಏನಂದರೆ, ಈ ಹಿಂದೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಮಿತಿಯ ಜಿಲ್ಲಾ ಸಂಚಾಲಕನಾಗಿ ಕರ್ನಾಟಕ KV Nagaraj Aralasulli ಸುಮಾರು 10 ವರ್ಷದಿಂದ ನಾನು ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದೇನೆ. ಈ ಕರ್ನಾಟಕ ರಾಜ್ಯ ಜಿಲ್ಲಾ ಸಮಿತಿಯ.